ಬಡ ಸೊಸೆಯ ಮನೆಯಲ್ಲಿ ಮಾಯಾ ಹಾಸಿಗೆ. ಹೊರಗೆ ದಾರುಣವಾಗಿ ಬಿಸಿಲು ಉರಿತಾ ಇದ್ರೆ ಬಡ ಸೊಸೆ Anamika ಒಂದು ದಿನ ಮಠ ಮಠ ಮಧ್ಯಾಹ್ನ ತನ್ನ ಅತ್ತೆ ಮಾವಂದಿರು ಶಾರದಾ ಪ್ರಸಾದರ ಜೊತೆ, ಗಂಡ ರಮೇಶನ ಜೊತೆ, ಮಕ್ಕಳು ಹರೀಶ್ ಭವ್ಯರ ಜೊತೆ ಸೇರಿ ಅನ್ನ ತಿಂತಾ ಇರ್ತಾಳೆ. ಅವರಿಗೆ ಸ್ವಲ್ಪ ದೂರದಲ್ಲಿ ಗೋಡೆಗೆ ನಿಲ್ಲಿಸಿರುವ ಹಾಸಿಗೆಯಿಂದ ತಣ್ಣನೆಯ ಗಾಳಿ ಬರ್ತಾ ಇರುತ್ತೆ. ಆ ಹಾಸಿಗೆ ಮಾಯಾ ಹಾಸಿಗೆ ಎಂದು ಅವರಿಗೆ ಗೊತ್ತಿಲ್ಲ. ಮನೆಯೆಲ್ಲ ತಣ್ಣಗಿದ್ದಿದ್ದರಿಂದ ಎಲ್ಲರೂ ಹಾಯಾಗಿ ಅನ್ನ ತಿಂತಾ ಇರ್ತಾರೆ. ಏನಂದ್ರೆ ಈ ಮಧ್ಯ ನಮ್ಮ ಮನೇನ ಗಮನಿಸಿದ್ದೀರಾ? ಗಮನಿಸಿದ್ದೀನಿ ಶಾರದಾ, ಯಾವಾಗ ನೋಡಿದ್ರು ತಣ್ಣಗಿರುತ್ತೆ. ಯಾಕೆ ಅಂತೀರಾ? ನನಗ್ ಮಾತ್ರ ಏನ್ ಗೊತ್ತು ಶಾರದಾ, ಏನೇನಾದ್ರೂ ಏನ್ ನಡೆದ್ರು ನಮ್ ಮನೆಯಲ್ಲಿ ಮಾತ್ರ ಒಂದು ಅದ್ಭುತ ನಡೆದಿದೆ, ಅದು ಸಾಕು. ಈ ಬಿಸಿಲು ಕಾಲ ಕರೆಂಟ್ ಕೋತಾದಿಂದ ಸಂಬಂಧವಿಲ್ಲದೆ ನಮ್ ಮನೆ ಮಾತ್ರ ಬಹಳ ಅಂದ್ರೆ ಬಹಳ ತಣ್ಣಗಿರುತ್ತೆ. ಹೌದು ತಾತಯ್ಯ, ನಮ್ ಮನೆಯಲ್ಲಿ ಕೂಲರ್ ಇಲ್ಲ, ಇದ್ದ ಫ್ಯಾನ್ ಕೂಡ ಸರಿಯಾಗಿ ತಿರುಗಲ್ಲ, ಆದ್ರೆ ನಮ್ಮನೆ ಮಾತ್ರ ತುಂಬಾ ತಣ್ಣಗಿರುತ್ತೆ. ಮ್ಯಾಜಿಕಲ್ ಮನೆ ತಾತ. ನೀನ್ ಹೇಳೋದು ಸರಿ ನಾಣಯ್ಯ, ನಮ್ಮನೆ ಮ್ಯಾಜಿಕಲ್ ಮನೆ. ಮ್ಯಾಜಿಕಲ್ಲು ಇಲ್ಲ ಏನೂ ಇಲ್ಲ ಎಂದು ಹೇಳಿದಾಗ ಎಲ್ಲರೂ ಮಾತನಾಡದೆ ತಿಂತಾ ಇರ್ತಾರೆ. ಶಾರದಂಗಿಯ ಮಾತ್ರ ಆ ಹಾಸಿಗೆ ಮೇಲೆ ಅನುಮಾನ ಬರುತ್ತೆ. ನನ್ಗೇನಕ್ಕೋ ಈ ಹಾಸಿಗೆ ಮೇಲೆ ಅನುಮಾನ ಇದೆ ಸೊಸೆ. ಹಾಸಿಗೆ ಮೇಲೆ ಅನುಮಾನ ಏನಕ್ಕತ್ತೆ, ತಿನ್ನಿ. ನಿಮ್ಗೆ ಇಲ್ಲ ಸಲ್ಲದ ಮೇಲೆ ಬಲೆ ಬಲೆ ಅನುಮಾನ ಬರ್ತಾ ಇರುತ್ತೆ, ಎಂತಹ ಅನುಮಾನ ಇಟ್ಕೊಳ್ಳದೆ ತಿನ್ನಿ. ಇಲ್ಲ ಸೊಸೆ, ನನ್ಗೇನಕ್ಕೋ ನನಗೆ ಬಂದ ಅನುಮಾನ ನಿಜವಾಗುವ ಹಾಗಿದೆ. ಅಂದ್ರೆ ಏನು ಶಾರದಾ, ಈಗ ನಾವು ಈ ಹಾಸಿಗೆ ಹತ್ರ ಹೋಗಿ ನೋಡೋಣ ಅಂತೀಯ ಏನೋ? ಆ ಹಾಸಿಗೆಯಿಂದನೇ ತಣ್ಣನೆ ಗಾಳಿ ಬರ್ತಾ ಇದೆಯಾ ಅಂತ ಗೊತ್ತಾಗುತ್ತಲ್ಲ. ನೀವು ಕೂಡ ಏನು ಮಾವಯ್ಯ, ಅತ್ತೆಗೆ ಸರಿಯಾಗಿ ಬುದ್ಧಿ ಇಲ್ಲ, ಆದ್ರಿಂದ ಹಾಗೆ ಮಾತಾಡ್ತಾರೆ. ಎಲ್ಲ ತಿಳಿದು ಅಮಿತ ಬುದ್ಧಿ ಇರುವ ನೀವೇ ಹೀಗೆ ಮಾತಾಡಿದ್ರೆ ಹೇಗೆ ಹೇಳಿ? ಆದ್ರೂ ಆ ಹಾಸಿಗೆನ ನನಗೆ ಜಮೀನ್ದಾರ ಮನೆಯಲ್ಲಿ ಕೆಲಸ ಮಾಡ್ತಾ ಇರುವಾಗ ಹೊಸದಾಗಿದೆ Anamika, ಮನೆಗೆ ತಗೊಂಡು ಹೋಗು, ಮಕ್ಕಳಿದ್ದಾರಲ್ಲ ಮಲ್ಕೋತಾರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದ್ರೆ ಹಾಸಿಗೆ ಕೆಳಗ್ ಹಾಕು ಮಮ್ಮಿ, ನಾನು ತಂಗಿ ಆಡ್ಕೋತೀವಿ. ಹೌದು ಮಮ್ಮಿ, ಹಾಸಿಗೆ ಕೆಳಗೆ ಹಾಕು, ನಾನು ಅಣ್ಣಯ್ಯ ಆಡ್ಕೋತೀವಿ. ಹೇಗೂ ಹಾಸಿಗೆ ಅಲ್ವಾ, ಮೆತ್ತಗಿರುತ್ತೆ, ಹಾಯಾಗಿ ಕೂಡ ಇರುತ್ತೆ. ಏನ್ ಮಾಡ್ಬೇಕು ನನಗ್ ಗೊತ್ತು, ನೀವು ಸುಮ್ನೆ ಅನ್ನ ತಿನ್ನಿ. ಆದ್ರೂ ಶಾರದಾ, ಹಾಸಿಗೆಯಿಂದ ಏನಾದ್ರೂ ತಣ್ಣಗೆ ಗಾಳಿ ಬರುತ್ತಾ ಏನೋ? ಏನು ಮಾತಾಡದೆ ಎಲ್ರೂ ಅನ್ನ ತಿನ್ನಿ ಎಂದು ಹೇಳುತ್ತಲೇ ಎಲ್ಲರೂ ಮಾತನಾಡದೆ ಅನ್ನ ತಿಂತಾ ಇರ್ತಾರೆ. ಹಾಸಿಗೆಯಿಂದ ತಣ್ಣನೆ ಗಾಳಿ ಬರ್ತಾನೆ ಇರುತ್ತೆ. ಸ್ವಲ್ಪ ಸಮಯದ ನಂತರ ಚಾಪೆ ಹಾಕಿಕೊಂಡು Anamika ಮಕ್ಕಳು ಮಲ್ಕೋತಾರೆ. ಒಂದು ಮಂಚದಲ್ಲಿ ರಮೇಶ್ ಮಲ್ಕೋತಾನೆ, ಮತ್ತೊಂದು ಮಂಚದಲ್ಲಿ ಶಾರದಾ ಪ್ರಸಾದರು ಕೂತಿರ್ತಾರೆ. ಏನಂದ್ರೆ ನಮ್ಮನೆ ಹತ್ರ ಕೂತ್ಕೊಂಡು ದುಡ್ಡು ಸಂಪಾದಿಸುವ ಆಲೋಚನೆ ಬಂತು. ಮತ್ತೆ ಇನ್ನು ತಡ ಏನಕ್ಕೆ ಶಾರದಾ, ಅದೇನೋ ಹೇಳು, ಈ ದಿನದಿಂದಲೇ ಶುರು ಮಾಡೋಣ. ಬಂಡವಾಳ ಎಷ್ಟಾಗ್ಬೇಕು ಶಾರದಾ? ಕೂಲರು ಎಸಿ ಇಲ್ಲದ ನಮ್ಮನೆ ಎಷ್ಟು ಕೂಲಾಗಿರುತ್ತೆ ಅಂತ ಊರ್ಗೆಲ್ಲ ತಿಳಿದಿದೆ. ಆದ್ರಿಂದ ನಮಗೆ ಎಂತಹ ಬಂಡವಾಳನೂ ಇಲ್ಲ. ಬಂಡವಾಳ ಇಲ್ಲದೆ ಸಂಪಾದನೆನಾ? ಅದೇನ್ ಶಾರದಾ? ಈಗ ಊರಿನವರಿಗೆ ತಂಪು ಬಹಳ ಅಗತ್ಯ ಅಲ್ವಾ? ಹೌದು, ಅದಕ್ಕೆ ಅಲ್ವಾ ಶಾರದಾ ಕೂಲರು ತಗೊಂಬಂದು ಮಾರೋಣ ಅಂತೀಯ ಏನೋ? ಇಲ್ಲ ರೀ, ನಮ್ಮ ಮನೇಲಿ ಹೇಗೂ ಯಾವ ಖರ್ಚು ಇಲ್ಲದೆ ತಣ್ಣಗಿರುತ್ತೆ. ಆ ತಣ್ಣಗಿರೋದನ್ನೇ ನಾವೀಗ ಬಂಡವಾಳವಾಗಿಟ್ಕೊಂಡು ದುಡ್ಡು ಸಂಪಾದಿಸೋಣ ಎಂದು ಶಾರದಾ ಹೇಳುತ್ತಲೇ ಪ್ರಸಾದನ್ಗೆ ವಿಷಯವೆಲ್ಲ ಅರ್ಥವಾಗುತ್ತೆ.
ಓಹೋ, ಈ ಬೇಸಿಗೆಯಲ್ಲಿ ತಣ್ಣಗಿರ್ಬೇಕು ಅಂದ್ಕೊಳ್ಳೋರು ನಮ್ ಮನೆಗೆ ಬರ್ಬೋದು ಅಂತ ಗಂಟೆಗೆ ಎಷ್ಟು ಕೊಡ್ಬೇಕು ಅಂತ ಹೇಳ್ತೀಯಾ ಅಷ್ಟೇನಾ? ಯಾರು ಎಷ್ಟು ಹೊತ್ತಿದ್ರೆ ಅಷ್ಟು ದುಡ್ಡು ಕೊಡ್ಬೇಕು. ಇದೇ ಅಲ್ವಾ ಶಾರದಾ ನಮ್ಮ ವ್ಯಾಪಾರ? ಹೌದು ರೀ, ಬಹಳ ಚೆನ್ನಾಗಿ ಆಲೋಚನೆ ಮಾಡಿದ್ರ. ಇನ್ನು ನಾಳೆಯಿಂದ ಆಚರಣೆಯಲ್ಲಿಡೋಣ. ನಾಳೆಯಿಂದ ಏನಕ್ಕೆ ಶಾರದಾ, ಈ ದಿನದಿಂದಲೇ ಈ ಕ್ಷಣದಿಂದಲೇ ಶುರು ಮಾಡೋಣ, ದುಡ್ಡು ಬರುತ್ತಲ್ಲ. ನಾವ್ ಹಾಗೆ ಮಾಡ್ತಾ ಇದೀವಿ ಅಂತ ಸೊಸೆಗೆ ತಿಳಿದ್ರೆ ನನ್ನೇನೋ ಬೈಯಲ್ಲ ಶಾರದಾ, ಏನಾದ್ರೂ ಅಂದ್ರೆಗಿಂದ್ರೆ ಸೊಸೆ ನಿನ್ಗೆ ಅಂತಾಳೆ. ಅದಕ್ಕೆ ನಾಳೆಯಿಂದ ಸೊಸೆ ಹೀಗೆ ಹೋಗ್ತಲೇ ನಾವ್ ಹಾಗೆ ಶುರು ಮಾಡೋಣ. ತಿರುಗಿ ಸೊಸೆ ಬರುವ ವೇಳೆಗೆ ಏನು ತಿಳಿದ ಹಾಗಿದ್ರೆ ಸರಿ ಹೋಗುತ್ತಲ್ಲ, ಏನಂತೀರಾ? ವರೆವಾ ಶಾರದಾ, ಬಹಳ ಚೆನ್ನಾಗಿ ಆಲೋಚನೆ ಮಾಡಿದ್ಯಾ ಎಂದು ಪ್ರಸಾದ್ ಶಾರದಳನ್ನು ಮೆಚ್ಚಿಕೊಳ್ಳುತ್ತಾನೆ. ಹಾಗೆ ಸಮಯ ಕಳೆದು ಹೋಗುತ್ತದೆ. ಕತ್ತಲಾಗುತ್ತಾ ಇರುವಾಗ ಕಮಲ ನೆತ್ತಿಯ ಮೇಲೆ ಚಿಕ್ಕದಾದ ಕೂಲರ್ ಹಿಡಿದುಕೊಂಡು ತನ್ನ ಮನೆ ಕಡೆ ಹೋಗ್ತಾ ಇರ್ತಾಳೆ. ಆಗ ದಾರಿಯಲ್ಲಿ ಶಾರದಾ ಕಾಣಿಸಿ ಮಾತಾಡಿಸ್ತಾಳೆ. ಕಮಲಾ, ಕೂಲರ್ ಎಷ್ಟು ಬಿತ್ತೆ? ಇದ ಚಿಕ್ಕಿ 6,000 ಬಿತ್ತು. ಅಮ್ಮೋ, ನೋಡೋದಕ್ಕೇನು ಸಣ್ಣದಾಗಿದೆ, ರೇಟ್ ಮಾತ್ರ 6,000ನಾ? ಹೌದು ಚಿಕ್ಕಿ, ಬಿಸಿಲು ಕಾಲ ಅಲ್ವಾ, ಕೂಲರ್ ಸ್ಕೀಮ್ ಅಲ್ಲಿ ಬಹಳ ರೇಟ್ಗಳಿವೆ. ಇದೇ ಚಿಕ್ಕದು, ಇದಕ್ಕೆ 6,000 ಆಗಿದೆ. ನಾನು ಅವರೇ ಇರ್ತೀವಿ, ಆದ್ರಿಂದ ಇಷ್ಟು ಚಿಕ್ಕದು ತಗೊಂಡೋಗ್ತಾ ಇದೀವಿ. ಅದೇ ನಿಮ್ ಕುಟುಂಬಕ್ಕೆ ಮಾತ್ರ 25,000 ಎಸಿನೇ ಬೇಕು. ಇಲ್ಲ ಅಂದ್ರೆ ಇಂತಹ 2-3 ಕೂಲರ್ಸ್ ಆರು ಕೊಂದ್ಕೋಬೇಕು. ಬೇಗ ಹೋಗಿ ಚಿಕ್ಕಮ್ಮ, ಚಿಕ್ಕ ಕೂಲರ್ಸು ಸ್ವಲ್ಪನೇ ಇದೆ. ಕಾಯೋ ಕಮಲ, ನಿಂಗ್ ವಿಷಯ ತಿಳಿದಿಲ್ಲ ಅನ್ಕೋತೀನಿ ಎಂದು ಶಾರದಾ ಹೇಳುತ್ತಲೇ ಆಸಕ್ತಿಯಿಂದ ನೆತ್ತಿ ಮೇಲೆ ಭಾರ ಏರ್ತಾ ಇರುವ ಭಾರವನ್ನು ಮರೆತು ಹೋಗಿ ಮತ್ತು ಯಾವ ವಿಷಯ ಚಿಕ್ಕಿ ಎಂದು ಕಮಲ ಕೇಳುತ್ತಾಳೆ. ಅದೇ ಕಮಲ, ನಮ್ಮನೇಲಿ ಮಾಯಾ ಹಾಸಿಗೆ ಇದೆ ಅಂತ. ಮಾಯಾ ಹಾಸಿಗೆನಾ? ನಾನು ಯಾವತ್ತು ಕೇಳಿಲ್ವಲ್ಲ ಶಾರದಾ ಚಿಕ್ಕಿ. ಈ ಮಾಯಾ ಹಾಸಿಗೆ ಏನ್ ಮಾಡುತ್ತೆ? ನಾವು ಅದ್ರ ಮೇಲೆ ಮಲ್ಕೊಳ್ತಲೆ ಗಾಳಿಲಿ ಎತ್ಕೊಂಡು ಹೋಗುತ್ತಾ, ಇಲ್ಲ ಮೇಘಗಳು ಸುತ್ತು ಸುತ್ತಿಸ್ಕೊಂಡ್ ಬರುತ್ತಾ? ಏನ್ ಮಾಡುತ್ತೆ ಚಿಕ್ಕಿ? ಕತ್ತಲಾಗ್ತಾ ಇರುವಾಗಲೇ ತಣ್ಣನೆ ಗಾಳಿ ಬರುತ್ತೆ ಕಮಲ ಎಂದು ಶಾರದಾ ಹೇಳುತ್ತಲೇ ಕಮಲ ನಿಜಕ್ಕೂ ನಂಬಲಾರದ ಹಾಗೆ ಆಶ್ಚರ್ಯದಿಂದ ನೋಡ್ತಾಳೆ. ಏನು ಚಿಕ್ಕಿ, ಮಾಯಾ ಹಾಸಿಗೆಯಿಂದ ಕತ್ತಲಾಗ್ತಲೇ ತಣ್ಣನೆ ಗಾಳಿ ಬರುತ್ತಾ ಎಂದು ನೆತ್ತಿ ಮೇಲಿರುವ ಕೂಲರ್ ಅನ್ನು ಬಿಟ್ಟು ಬಿಡ್ತಾಳೆ. ಅಷ್ಟೇ, ಆ ಕೂಲರ್ ದಬೀಲ್ ಅಂತ ಕೆಳಗೆ ಬಿದ್ದು ಚೂರಾಗುತ್ತೆ. ಕಮಲ ಅಯೋಮಯದಿಂದ ನೋಡ್ತಾ ಇದ್ರೆ ಶಾರದಾ ಮಾತ್ರ ಕಿಲಕಿಲ ನಗ್ತಾ, ಈಗ ಹೋಗು ಕಮಲ, ನಿನಗೆ ನಂಬಿಕೆ ಬರ್ಬೇಕು ಅಂದ್ರೆ ಕತ್ತಲಾಗ್ತಾ ಇರುವಾಗ ನಮ್ಮನೆಗ್ ಬಂದ್ಬಿಡು, ಆಗ ನಿಂಗೆ ತಿಳಿಯುತ್ತೆ ನಾನು ನಿಜ ಹೇಳ್ತಾ ಇದ್ದೀನೋ ಸುಳ್ಳು ಹೇಳ್ತೀನೋ ಅಂತ ಎಂದು ಶಾರದಾ ಹೊರಟು ಹೋಗುತ್ತಾಳೆ. ಮುರಿದು ಹೋದ ಕೂಲರ್ನ ಅದೊಂಥರ ನೋಡ್ತಾ, ಅಮ್ಮ ಈಗ ಅವ್ರಿಗೆ ಏನಂತ ಉತ್ತರ ಹೇಳ್ಬೇಕೋ ಏನೋ ಎಂದು ದುಃಖ ಪಡುತ್ತಾ ಇರುವಾಗ ಮಿಕ್ಕ ಅಲ್ಪ ಸ್ವಲ್ಪ ಮಾವಿನ ಹಣ್ಣಿನ ಬುಟ್ಟಿಯನ್ನು ತಲೆ ಮೇಲೆ ಇಟ್ಕೊಂಡು ಬಡ ಸೊಸೆ Anamika ಮನೆ ಪಕ್ಕದಲ್ಲೇ ಇರುವ ಸರೋಜಳ ಹತ್ರ ಸೇರಿ ಮನೆ ಕಡೆ ಹೋಗ್ತಾ ಇರ್ತಾಳೆ. Anamika, ನಾನ್ ಕೇಳಿದ್ ನಿಜವೇನಾ? ಕೇಳಿದ್ದೇನೋ ಹೇಳದೆ ಅದು ನಿಜವೇನಾ ಅಂತ ಕೇಳ್ತಿದೀಯಾಕೆ ಸರೋಜ?
ನಿಮ್ಮನೆ ಯಾವಾಗ ನೋಡಿದ್ರು ತಣ್ಣಗಿರುತ್ತಂತಲ್ಲ, ನಿಜಕ್ಕೂ ಅದು ಹೇಗೆ ಸಾಧ್ಯ? ನೀನೇ ಹೇಳು ಸರೋಜ, ಎಲ್ಲಾದ್ರೂ ಇಷ್ಟು ಬಿಸಿಲು ಕಾಲದಲ್ಲಿ ಕೂಲರ್ಸು ಎಸಿಗಳು ನಡೆಯೋರ ಮನೆಯಲ್ಲಿ ಮಾತ್ರನೇ ತಣ್ಣಗಿರುತ್ತೆ. ಮತ್ತೆ ನಮ್ಮನೇಲೇನೋ ಕೂಲರು ಇಲ್ಲ, ಎಸಿ ಮೊದಲೇ ಇಲ್ಲ, ಇನ್ನು ನಮ್ಮನೆ ಹೇಗೆ ತಣ್ಣಗಿರುತ್ತೆ ಹೇಳು? ನನಗ್ ಕೂಡ ಅದೇ ಅನುಮಾನ ಬಂತು Anamika. ಊರೆಲ್ಲ ನಿಮ್ ಮನೆ ಬಗ್ಗೆನೆ ಅಂದ್ಕೊಂಡ ಹಾಗೆ ಕೇಳ್ದೆ. ಯಾವಾಗಿನಿಂದಲೋ ನಿನ್ನ ಕೇಳ್ಬೇಕು ಅಂದ್ಕೊಂಡೆ, ಆದ್ರೆ ಯಾವತ್ತೂ ಆಗ್ಲಿಲ್ಲ. ನೋಡು ಈಗ್ಲೇ ಆಯ್ತು, ಅದಕ್ಕೆ ಕೇಳ್ದೆ. ನೀನ್ ಕೇಳ್ದೆ ನಾ ಹೇಳ್ದೆ ಅಲ್ಲ ಎಂದು ಮಾತನಾಡಿಕೊಳ್ಳುತ್ತಾ ಅವರವರ ಮನೆ ಕಡೆಗೆ ಅವರು ಹೋಗ್ತಾರೆ. Anamika ಮನೆಗೆ ಬರ್ತಾಳೆ. ಮನೆಯೆಲ್ಲ ಊರಿನವರ ಜೊತೆ ಸಂಭ್ರಮವಾಗಿರುತ್ತೆ. ಅತ್ತೆ ಶಾರದಾ, ಮಾವ ಪ್ರಸಾದ್ ಮರದ ಕುರ್ಚಿಯಲ್ಲಿ ಕೂತಿರ್ತಾರೆ. ಕಮಲ, ನೀನು ಮನೇಲಿ ಕೂತ್ಕೊಂಡು 2 ಗಂಟೆ ಆಯ್ತು, 20 ರೂಪಾಯಿ ಕೊಡು. ಶಾರದಾ ಚಿಕ್ಕಿ, ಇನ್ನೊಂದ್ ಗಂಟೆ ಕೂತ್ಕೋತೀನಿ ಬಿಡು, ಮನೆಗ್ ಹೋಗುವಾಗ ಎಲ್ಲ 30 ರೂಪಾಯಿ ಕೊಟ್ಟು ಹೋಗ್ತೀನಿ. ಸರಿ ಸರಿ ಕಮಲ, ಕೂತ್ಕೋ, ಸಾಲ ಮಾತ್ರ ಇಡ್ಬೇಡ, ಎಲ್ರೂ ದುಡ್ಡು ಕೊಟ್ಟೆ ಹೋಗ್ಬೇಕು. ಈ ದಿನ ದುಡ್ಡು ಕೊಡದೆ ಸಾಲವಿಟ್ರೆ ನಾಳೆಯಿಂದ ಬರೋದಕ್ಕೆ ಬಿಡಲ್ಲ, ಜಾಗ್ರತೆ ಮತ್ತೆ ಎಂದು ಅನ್ನುತ್ತಿರುವ ಶಾರದಳ ಮಾತನ್ನು ಕೇಳ್ತಾ ಇರುವ ಅನಾಮಿಕಳಿಗೆ ಅಲ್ಲಿ ಏನ್ ನಡೀತಾ ಇದೆಯೋ ಏನೂ ಅರ್ಥವಾಗ್ತಾ ಇರಲಿಲ್ಲ. ವೀರಯ್ಯ, ನೀನು ಬಂದು 3 ಗಂಟೆ ಆಯ್ತು, 30 ರೂಪಾಯಿ ಕೊಡು. ಆಗ್ಲೇ 3 ಗಂಟೆ ಆಯ್ತಾ ಬಾಬು? ಹೌದು ವೀರಯ್ಯ, ನಾನು ನಿನಗೆ ಅಲ್ಲ ಯಾರಿಗೂ ಎಂತಹ ಸುಳ್ಳು ಹೇಳೋದಿಲ್ಲ. ನೀನು ಬಂದು 3 ಗಂಟೆ ಆಗಿದೆ ಎಂದು ಹೇಳುತ್ತಲೇ ವೀರಯ್ಯ ಎದ್ದು 30 ರೂಪಾಯಿ ಕೊಟ್ಟು ಹೊರಟು ಹೋಗುತ್ತಾನೆ. ಹಾಗೆ ಊರಿನವರು ದುಡ್ಡು ಕೊಟ್ಟು ಹೋಗ್ತಾ ಇರೋದನ್ನ ಸೊಸೆ ನೋಡಿದ್ದಾಳೆ ಎಂದು ಶಾರದಾ ಪ್ರಸಾದರು ಗಮನಿಸ್ತಾರೆ. ಹೋಗಿ ಎಲ್ರು ಮನೆಯಿಂದ ಹೋಗಿ ಮೊದ್ಲು ಎಂದು ಕೂಲಿಂಗ್ ಬಂದವರೆಲ್ಲರನ್ನು ಮನೆಯಿಂದ ಕಳಿಸುತ್ತಾಳೆ Anamika. ಊರಿನವರು ಮನೆಯಿಂದ ಹೊರಟು ಹೋಗುತ್ತಾರೆ. Anamika ಶಾರದಾ ಪ್ರಸಾದರ ಹತ್ರ ಬರ್ತಾಳೆ. ಏನತ್ತೆ ಇದು? ಏನಿಲ್ಲ ಸೊಸೆ, ಏನೋ ತರಕಾರಿ ಖರ್ಚಿಗೆ ಹೀಗೆ ಬರುತ್ತಲ್ಲ ಅಂತ ಆಲೋಚನೆ ಮಾಡಿದ್ವಿ. ಹೌದಮ್ಮ, ಊರಿನವ್ರು ಹೇಗೂ ನಮ್ಮ ಮನೆಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗ್ತೀನಿ ಅಂತ ಬರ್ತಾ ಇದ್ದಾರಲ್ಲ, ಆ ಕೂತ್ಕೊಳ್ಳೋದು ಸುಮ್ನೆ ಏನು ಅಂತ 1 ಗಂಟೆ ಕೂತ್ಕೊಂಡ್ರೆ 10 ರೂಪಾಯಿ, 2 ಗಂಟೆ ಕೂತ್ಕೊಂಡ್ರೆ 20 ರೂಪಾಯಿ ಅಂತ ವಸೂಲು ಮಾಡ್ತಾ ಇದೀವಿ. ಆ ದುಡ್ಡನ್ನ ಉಪಯೋಗಿಸದೆ ಒಂದು ಡಬ್ಬದಲ್ಲಿ ಕೂಡಿಡ್ತಾ ಇದೀವಿ. ನಿಜಕ್ಕೂ ಇದು ಯಾವಾಗಿಂದ ಸಾಕ್ತಾ ಇದೆ ಮಾವಯ್ಯ? ಆ ಏನಮ್ಮ, 2-3 ದಿನದಿಂದಲೇ. ಶಾರದಾ, ದುಡ್ಡು ತಂದು ಸೊಸೆ ಕೊಡು, ಸೊಸೆ ಆ ದುಡ್ಡು ಲೆಕ್ಕವಿಟ್ಕೋತಾಳೆ. ಸರಿ ರೀ ಎಂದು ಶಾರದಾ ಹೋಗುತ್ತಾ ಇದ್ದರೆ Anamika ಮಧ್ಯದಲ್ಲೇ ಸೇರ್ಕೊಂಡು, ಅತ್ತೆ ದುಡ್ಡು ಒಂದು ಡಬ್ಬದಲ್ಲಿ ಎತ್ತಿಡ್ತಾ ಇದ್ದೀರಲ್ಲ, ಹಾಗೆ ಇರ್ಲಿಕ್ ಬಿಡಿ, ನಾನು ಅಗತ್ಯವಿದ್ದಾಗ ದುಡ್ಡನ್ನ ತಗೋತೀನಿ. ಸರಿ ಸೊಸೆ, ಈಗ ಏನ್ ಅಡ್ಗೆ ಮಾಡೋಣ? ತರಕಾರಿ ಏನಿದೆ ನೋಡಿ ಅತ್ತೆ. ಪಾಲಕ್ ಸೊಪ್ಪಿದ ಹಾಗೆ ಅಮ್ಮ. ಸರಿ ಅತ್ತೆ, ಆ ಪಾಲಕ್ ಸೊಪ್ಪನ್ನೇ ಕಟ್ ಮಾಡಿ ಎಂದು Anamika ಅಡಿಗೆ ಮನೆಗೆ ಹೋಗುತ್ತಾಳೆ. ಶಾರದಾ ಮನೆಯಲ್ಲಿ ಕೂತ್ಕೊಂಡು ಪಾಲಕ್ ಸೊಪ್ಪು ಕಟ್ ಮಾಡ್ತಾಳೆ. ಪ್ರಸಾದ್ ಮಂಚದಲ್ಲಿ ಕೂತ್ಕೊಂಡಿರ್ತಾನೆ. Anamika ಹಿತ್ತಲಿನಲ್ಲಿರುವ ಒಲೆ ಹತ್ರ ಅಡಿಗೆ ಮಾಡ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಮನೆಯಲ್ಲಿ ಗೋಡೆ ಹತ್ತಿರ ಇರುವ ಹಾಸಿಗೆ ಮಾಯಾ ಹಾಸಿಗೆ ಎಂದು ಆ ಊರಿನಲ್ಲಿ ಅಲ್ಲ, ಅನಾಮಿಕಳ ಮನೆಯಲ್ಲಿ ಕೂಡ ಯಾರಿಗೂ ಗೊತ್ತಿಲ್ಲ. ಯಾವಾಗ ಗೊತ್ತಾಗುತ್ತೋ ನಾವು ಕಾದು ನೋಡಬೇಕಿದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ.
ಲಂಚ್ ಟೈಮ್ ತಿಂಡಿಪೋತಿ ಸೊಸೆ. A to Z construction office ಮುಂದ್ಗಡೆ ಪಾರ್ಕಿಂಗ್ ಮಾಡಿದ ಕಾರಿನ ಹತ್ತಿರ ರಮೇಶ್ ನಿಂತ್ಕೊಂಡು ಫೋನಲ್ಲಿ ತನಗೆ ಮಾಡರ್ನ್ ಸಿಟಿ ಹುಡುಗಿಯನ್ನು ಕೊಟ್ಟು ಮದುವೆ ಮಾಡಿದ್ದ ಮಾವಯ್ಯ ಆನಂದ ವರ್ಮನ ಹತ್ರ ಮಾತಾಡ್ತಾ ಇರ್ತಾನೆ. ಅಳಿಯಂದ್ರೆ ಈ ದಿನ ಲಂಚ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಇನ್ನೂ ಗೊತ್ತಿಲ್ಲ ಮಾವಯ್ಯ, ತಮ್ಮ ತಿಂಡಿಪೊತ್ತು ಮಗಳು ಇನ್ನೂ ಏನೂ ಹೇಳಿಲ್ಲ. ಲಂಚ್ ಟೈಮ್ ಆದ್ರೆ ಸಾಕು, ನನ್ಗೆ ಟೆನ್ಷನ್ ಹೆಚ್ಚಾಗೋಗುತ್ತೆ. ಟೆನ್ಷನ್ ಏನು ಕೇಳಿ ಅಂದ್ರೆ, ಕಾರ್ ತುಂಬಾ ಪೆಟ್ರೋಲ್ ಇದೆ, ತಗೊಂಡ್ ಹೋಗೋದಕ್ಕೆ ನಿನಗೆ ಸಹನೆ ಇದೆ, ಹುಡುಗಿ ಕ್ರೆಡಿಟ್ ಕಾರ್ಡ್ ತುಂಬಾ ದುಡ್ಡಿದೆ, ಇಬ್ಬರು ಹ್ಯಾಪಿಯಾಗಿ ಹಿಡಿಸಿದ ಸ್ಥಳಕ್ಕೆ ಹೋಗಿ ಲಂಚ್ ಮಾಡಿ. ಅದೇನು ಮಾವಯ್ಯ, ಲಂಚ್ ಟೈಮಲ್ಲಿ ಮಾತ್ರ ನಿಮ್ ಮಗಳಿಗೆ ತಿಂಡಿಪೋತಿಯಾಗಿ ಬದಲಾಗ್ತಾಳೆ, ಮಿಕ್ಕ ಟೈಮಲ್ಲಿ ಮಾಮೂಲಾಗೆ ಇರ್ತಾಳೆ? ಇದೇ ಮಾತನ್ನ ನಾನು ನನ್ನ ಫ್ಯಾಮಿಲಿ ಡಾಕ್ಟರ್ ಸಾಯಿ ಕೃಷ್ಣನ ಕೇಳಿದ್ರೆ ಏನೋ ಹಾರ್ಮೋನ್ ಪ್ರಾಬ್ಲಮ್ ಅಂತ ಹೇಳಿದ್ರು ಅಳಿಯಂದ್ರೆ. ನಿಜ ಹೇಳಿ ಮಾವಯ್ಯ, ಆ ಸಾಯಿ ಕೃಷ್ಣ ಅವರು ನಿಜವಾಗಿಯೂ ಡಾಕ್ಟರ್ ಓದಿದ್ದಾರಾ, ಇಲ್ಲ ಅಂದ್ರೆ ದುಡ್ಡು ಕೊಟ್ಟು ಅಡ್ಡದಾರಿನಲ್ಲಿ ಡಾಕ್ಟರ್ ಆಗಿದ್ದಾನ? ಅದೇನ್ ಅಳಿಯಂದ್ರೆ ಅಂತ ಮಾತಂದ್ರಿ. ಈ ಮಾತು ಸಾಯಿ ಕೃಷ್ಣ ಕೇಳಿದ್ರೆ ನಿನ್ನ ಆಪರೇಷನ್ ಥಿಯೇಟರ್ ಅಲ್ಲಿ ಕರ್ಕೊಂಡು ಹೋಗಿ ಚಿಕನ್ ಚೂರು ಕೊಯ್ದ ಹಾಗೆ ನಿನ್ನ ಕೊಯ್ದು ಹೊಲಿಗೆ ಹಾಕ್ತಾನೆ, ಜಾಗ್ರತೆ ಅಳಿಯ. ಆದ್ರೂ ಅವನ್ ಬಗ್ಗೆ ನನಗೇನಕ್ಕೆ ಮಾವಯ್ಯ, ಈಗ ನಿಮ್ಮ ತಿಂಡಿಪೋತಿ ಮಗಳ ಲಂಚ್ ಬಗ್ಗೆ ಆಲೋಚಿಸ್ಬೇಕು. ಹಾಗೆ ದೃಷ್ಟಿ ಮಾಡ್ಬೇಡ ಅಳಿಯ, ನನ್ ಮಗಳು ಸಣ್ಣಗಾಗೋಗ್ತಾಳೆ, ನನಗೆ ಒಂಥರ ಆಗತ್ತೆ. ಏನ್ ಮಾವಯ್ಯ ಅಂದೆ, ನಿನ್ನ ತಿಂಡಿಪೋತಿ ಮಗಳು ಸಣ್ಣಗಾಗ್ತಾಳ? ಜೋಕು ತುಂಬಾ ಚೆನ್ನಾಗಿದೆ. ಸಿಟಿ ಮಾಡ್ರನ್ ನನ್ನ ಮಗಳು Anamika ತಿಂಡಿಪೋತಿ ಅಂತ ತಿಳಿದೆ ಅಲ್ವಾ ನೀನು ಮದುವೆ ಮಾಡ್ಕೊಂಡಿದ್ದು, ಹೌದಾ ಅಲ್ವಾ ಅಳಿ ಅಂದ್ರೆ? ನಾನೆಲ್ಲಿಗೆ ಮಾಡ್ಕೊಂಡೆ ಮಾವಯ್ಯ, ಡ್ರೈವರ್ ಆಗಿ ನಂಗೆ ಕೆಲ್ಸ ಕೊಟ್ರಿ, ನನ್ ಕೆಲ್ಸ ನಾನು ಚೆನ್ನಾಗಿ ಮಾಡ್ಕೋತಾ ಇದ್ರೆ ನಾನು ನಿಮ್ಮ ಮಗಳಿಗೆ ಹಿಡ್ಸಿದೀನಿ ಅಂತ ರಾತ್ರಿಗೆ ರಾತ್ರಿ ಗುಡಿಗೆ ಕರ್ಕೊಂಡು ಹೋಗಿ 3 ಗಂಟೆ ಹಾಕು ಅಂತಂದ್ರಿ. ಆಗಿನಿಂದ ನಾನು Anamika ಎಂದು ಏನೋ ಹೇಳುತ್ತಾ ಇರುವಾಗ ಮಾತಿನ ಮಧ್ಯದಲ್ಲಿ ಆನಂದ್ ವರ್ಮ ಸೇರ್ಕೊಂಡು, ಹಳಿ ಅಂದ್ರೆ ನಡೆದ ಸಂಭ್ರಮವನ್ನು ಪದೇ ಪದೇ ಯಾಕೆ ನೆನಪಿಸ್ಕೋತೀರಾ ಹೇಳಿ? ಏನ್ ಮಾವಯ್ಯ, ನಡೆದಿದ್ದು ನಿಮಗೆ ಸಂಭ್ರಮವಾಗಿದ್ಯಾ? ನನಗೆ ಮಾತ್ರ ಭಯ ಭಯವಾಗಿದೆ, ಇನ್ನು ದುಃಖನೇ ಆಗ್ತಾ ಇದೆ. ನಾನಿರುವಾಗ ನಿನಗೇನಕ್ಕೆ ದುಃಖ ಅಳಿ ಅಂದ್ರೆ? Anamika ಲಂಚ್ ಟೈಮ್ ಅಲ್ಲಿ ತಿನ್ನೋ ತಿಂಡಿನ ಸಹಿಸಲಿಕ್ಕೆ ನನ್ನ ಹತ್ರ ದುಡ್ಡಿರ್ಬೇಕಲ್ಲ ಮಾವಯ್ಯ. ಆಗ್ಲೇ ನಾನು ಅನಾಮಿಕಳ ತಿಂಡಿಪೋತತನ ಊಹಿಸ್ಕೊಂಡು ಮದುವೆ ಮಾಡ್ಕೊಳ್ಳಲ್ಲ ಅಂದ್ರೆ ಎಷ್ಟು ಗಲಾಟೆ ಮಾಡಿದೆ, ಆದ್ರೂ ನನ್ ಮಾತನ್ನ ಕೇಳದೆ ಬಲವಂತವಾಗಿ ನನ್ನ ಹತ್ರ 3 ಗಂಟೆ ಹಾಕ್ಸಿದ್ರಿ ಎಂದು ಹೇಳುತ್ತಾ ಇರುವಾಗ ಶರ್ಟ್ ಪ್ಯಾಂಟ್ ಟಕ್ ಹಾಕಿಕೊಂಡು ಮಾಡರ್ನ್ ಹೇರ್ ಸ್ಟೈಲ್ ಇಂದ Anamika ಅಲ್ಲಿಗೆ ಬರ್ತಾಳೆ. ಕೋಪದಿಂದ ರಮೇಶ್ನ ನೋಡ್ತಾಳೆ. ರಮೇಶ್ ವಿಷಯ ಅರ್ಥ ಮಾಡ್ಕೊಂಡು, ಮಾವಯ್ಯ Anamika ಬಂದ್ಲು, ನಾನು ಮತ್ತೆ ಮಾತಾಡ್ತೀನಿ ಎಂದು ಫೋನ್ ಇಡುತ್ತಾನೆ. ಇನ್ನು ಆನಂದ್ ವರ್ಮ, ಪಾಪ ಅಳಿಯಂದ್ರು, ಮಗಳ ಕೋಪಕ್ಕೆ ಎಷ್ಟು ನಡುಗೋಗ್ತಾನೋ ಎಂದು ಊಹಿಸಿಕೊಳ್ಳುತ್ತಾನೆ. ಆಗ Anamika ರಮೇಶ್ನನ್ನು ಒಂದು ರೆಸ್ಟೋರೆಂಟ್ ಅಲ್ಲಿ ಕೂರಿಸಿ ಒಂದು ದೊಡ್ಡ ತಟ್ಟೆ ಹಾಕಿ ಎಲ್ಲ ತರದ ಫುಡ್ ಇಡ್ತಾಳೆ. ರಮೇಶ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ತಿನ್ನು, ಇಷ್ಟೆಲ್ಲ ಹಾಕಿದ್ರೆ ಹೇಗೆ Anamika, ಸ್ವಲ್ಪ ತೆಗೆದು ಬಿಡು. ನೀನು ತಿಂತಾ ಇದ್ರೆ ಫುಡ್ ಕಮ್ಮಿ ಆಗ್ತಾ ಹೋಗುತ್ತೆ. ತಿನ್ನಿ, ಶುರು ಮಾಡಿ. ಅಮ್ಮ Anamika, ನಾನು ತಿನ್ನಲಾರೆ. ನೀನ್ ಹೀಗೆ ತಿನ್ನಲ್ಲ ಬಿಡು, ನಾನು ತಿನ್ನಿಸ್ತೀನಲ್ಲ ಎಂದು ರಮೇಶನ ಬಾಯಲ್ಲಿ ಫುಡ್ ಹಾಕ್ತಾ ಇರ್ತಾಳೆ. ರಮೇಶನ ಹೊಟ್ಟೆ ಕಪ್ಪೆ ನುಂಗಿದ ಹಾವಿನ ಹಾಗೆ ದೊಡ್ಡದಾಗಿ ತಯಾರಾಗತ್ತೆ. ಅದೇನೋ ಸಿನಿಮಾದಲ್ಲಿ ಅತಿಯಾಗಿ ಫುಡ್ ತಿಂದ ಬ್ರಹ್ಮಾನಂದನ ಹೊಟ್ಟೆ ಹಾಗೆ ಆಗತ್ತೆ. ಅದನ್ನು ಸಹಿಸಲಾದ ರಮೇಶ್ ಕಷ್ಟಪಡ್ತಾ, ನಿನ್ಗೆ ಕೈ ಮುಗಿತೀನಿ Anamika, ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು, ಇಲ್ಲಾಂದ್ರೆ ನಾನು ಬದುಕಲಾರೆ, ಅಮ್ಮ ಹೊಟ್ಟೆ ಎಲ್ಲ ನೋವ್ತಾ ಇದೆ ಎಂದು ದುಃಖ ಪಡ್ತಾ ಇರ್ತಾನೆ. ಅಷ್ಟೇ, ಊಹೆಯಿಂದ ಆನಂದ್ ವರ್ಮ ಹೊರಗೆ ಬಂದು ಕಿಲಕಿಲ ನಗ್ತಾ ಇರ್ತಾನೆ. ಇನ್ನು ಸರಿಯಾಗಿ ಆಗಲೇ ಕಾಲಿಂಗ್ ಬೆಲ್ ಮೊಳಗುತ್ತೆ. ಆನಂದ್ ವರ್ಮ ಬಾಗಿಲು ತೆಗೆಯುತ್ತಾನೆ. ಎದುರಿಗೆ ರಮೇಶನ ತಂದೆ ತಾಯಿ ಶಾರದಾ ಪ್ರಸಾದರು ಕಾಣಿಸುತ್ತಾರೆ. ಅರೆ ಭಾವನವರೇ, ತಂಗಿಯಮ್ಮ ನೀವಾ, ಬನ್ನಿ ಬನ್ನಿ, ಒಳಗಡೆಗೆ ಬನ್ನಿ ಎಂದು ಮರ್ಯಾದೆ ಪೂರ್ವಕವಾಗಿ ಮನೆಯೊಳಗೆ ಆಹ್ವಾನಿಸುತ್ತಾನೆ. ಅವರು ಮನೆಯೊಳಗೆ ಬರ್ತಾರೆ. ತಂಗಿಯಮ್ಮ ಕೂತ್ಕೊಳ್ಳಿ, ಹಾಗೆ ನಿಂತ್ಕೊಂಡೇ ಇದ್ದೀರಾ? ಅಣ್ಣಯ್ಯ, ಮಗ ಸೊಸೆ ಮನೆಯಲ್ಲಿಲ್ವಾ? ಮನೆಯಲ್ಲಿಲ್ಲ ತಂಗಿಯಮ್ಮ, ಆಫೀಸಲ್ಲಿ ಇದ್ದಾರೆ. ನಾನ್ ಹೇಳಿದ್ರೆ ಕೇಳಿಲ್ವಲ್ಲ ಶಾರದಾ, ಮಗಂಗೆ ಫೋನ್ ಮಾಡಿ ಹೋಗೋಣ ಅಂತ ಹೇಳ್ದೆ. ಈಗ ನೋಡು, ಮಗ ಸೊಸೆ ಕೆಲಸದ ಮೇಲೆ ಎಲ್ಲೋ ಇದ್ದಾರಂತೆ, ಆಫೀಸಲ್ಲಿ ಇದ್ದಾರೆ ಅಂತ ಅಣ್ಣಯ್ಯ ಹೇಳ್ತಾ ಇದ್ದಾರಲ್ರಿ. ನಾವು ಆಫೀಸ್ಗೆ ಹೋಗಿ ಮಗನ ಸೊಸೆಯನ್ನ ನೋಡ್ಕೊಂಡು ಊರಿಗೆ ಹೋಗೋಣ ಎಂದು ಹೇಳುತ್ತಲೇ ಆನಂದ್ ವರ್ಮ ಬೆಚ್ಚಿ ಬೀಳುತ್ತಾನೆ ತನ್ನಲ್ಲಿ ತಾನು. ಅಮ್ಮ, ಈಗ ಶಾರದಾ ತಂಗಿಯಮ್ಮ ಆಫೀಸ್ಗೆ ಹೋದ್ರೆ ಅಲ್ಲಿ ಮಗಳು ಅಳಿಯ ಇರೋದಿಲ್ಲ, ಲಂಚ್ಗಾಗಿ ಹೊರಗೆ ಹೋಗಿದ್ದಾರೆ ಅಂತ ತಿಳಿದ್ರೆ ಅಲ್ಲಿಗೆ ಕರ್ಕೊಂಡು ಹೋಗಿ ಅಂತ ಹೇಳ್ಬೋದು. ಅದೇ ನಡೆದ್ರೆ ಅಮ್ಮ ತನ್ನ ಸೊಸೆ ತಿಂಡಿ ಪೋತಿ ಎಂದು ತಿಳಿದು ಶಾರದಾ ತಂಗಿಯಮ್ಮನ ಎದೆ ನಿಂತ ಹೋಗ್ಬಿಡುತ್ತೆ. ಈಗ ಏನ್ ಮಾಡ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಕಾರಿನ ಹತ್ರ ನಿಂತ Anamika ರಮೇಶ್ನನ್ನ ನೋಡ್ತಾ ಇದ್ರೆ ರಮೇಶ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಲಂಚ್ ಟೈಮ್ಗೆ ಇನ್ನೂ ಟೈಮ್ ಇದೆ ಅಲ್ಲ, ಅದಕ್ಕೆ ಮಾವಯ್ಯನ ಹತ್ರ ಫೋನ್ ಮಾಡಿ ಮಾತಾಡ್ತಾ ಇದ್ದ Anamika. ನನ್ಗೆ ಹಸಿವಾಗ್ತಾ ಇದೆ ರಾಮ್, ಕಾರ್ ತೆಗಿತ್ಯಾ ಇಲ್ಲ ನಡ್ಕೊಂಡು ಹೋಗೋಣ? ಇಷ್ಟು ದೊಡ್ಡ ಕಾರ್ಗೆ ಓನರ್ ನೀನು, ನೀನು ನಡ್ಕೊಂಡು ಹೋದ್ರೆ ಹೇಗೆ Anamika? ಇನ್ನು ನೋಡ್ತಾನೆ ಇದೀಯ ರಾಮ್, ನೀನು ಮಾತಲ್ಲಿ ಹೇಳ್ತಿದೀಯ ಹೊರತು ಕಾರ್ ತೆಗಿತಾ ಇಲ್ಲ. ನನ್ಗಂತೂ ತುಂಬಾ ಹಸಿವಾಗ್ತಾ ಇದೆ. ಸಾರಿ Anamika, ಕಾರಲ್ಲಿ ಕೂತ್ಕೋ ಎಂದು ರಮೇಶ್ ಕಾರಿನಲ್ಲಿ ಡ್ರೈವರ್ ಸೀಟ್ ಅಲ್ಲಿ ಕೂತ್ಕೋತಾನೆ. Anamika ಹಿಂದೆ ಕೂತ್ಕೋತಾಳೆ. ಎಲ್ಲಿಗೆ ಹೋಗೋಣ Anamika? ನಾನು ಲಂಚ್ ಟೈಮ್ ತಿಂಡಿ ಪೋತಿ ಅಂತ ನಿಂಗೆ ಗೊತ್ತಲ್ಲ ರಮೇಶ್. ಸಾರಿ Anamika ಎಂದು ಕಾರನ್ನು ಅಲ್ಲಿಂದ ನಡೆಸ್ತಾ ಇರ್ತಾನೆ. ಇನ್ನು ಮತ್ತೊಂದು ಕಡೆ ಆನಂದ್ ವರ್ಮನ ಜೊತೆ ಮಾತಾಡ್ತಾ ಇರುವ ಶಾರದಾ, ಅಣ್ಣಯ್ಯ ದಯವಿಟ್ಟು ನಮ್ಮನ್ನ ಆಫೀಸ್ಗೆ ಕರ್ಕೊಂಡು ಹೋಗಿ, ಊರಿಂದ ಪಟ್ನಕ್ಕೆ ಕೆಲಸದ ಮೇಲೆ ಬಂದ್ವಿ, ಹಾಗೆ ಬಂದಿದ್ದೀವಲ್ಲ, ಮಗನ್ನ ಸೊಸೆನ ನೋಡಿ ಸಂತೋಷದಿಂದ ಮನೆಗೆ ಹೊರಟೋಗೋಣ ಅಂತ ಅನ್ಕೋತಿದೀವಿ ಅಣ್ಣಯ್ಯ. ಅದೆಲ್ಲ ತಂಗಿಯಮ್ಮ, ಇಲ್ಲ ಅನ್ಬೇಡಿ ಅಣ್ಣಯ್ಯ, ದಯವಿಟ್ಟು ನಮ್ಮನ್ನ ಕರ್ಕೊಂಡು ಹೋಗ್ಬಾರ್ದಾ? ಸರಿ ತಂಗಿಯಮ್ಮ, ತಗೊಂಡು ಹೋಗ್ತೀನಿ. ಆದ್ರೆ ಏನಾದ್ರೂ ಬಿರಿಯಾನಿ ಸೆಂಟರ್ ಅಲ್ಲಿ ಚೆನ್ನಾಗಿ ಹೊಟ್ಟೆ ತುಂಬಾ ಬಿರಿಯಾನಿ ತಿಂದು ಆಗ ಆಫೀಸ್ಗೆ ಹೋಗೋಣ. ಈ ಮಾತು ಮಾತ್ರ ಬೇಡ ಅನ್ಬೇಡ ತಂಗಿಯಮ್ಮ ಎಂದು ಹೇಳುತ್ತಲೇ ಪ್ರಸಾದ್ ಸಂಭ್ರಮ ಪಡುತ್ತಾ, ಬಿರಿಯಾನಿ ತಿನ್ನೋಣ ಭಾವನವ್ರೇ, ಒಪ್ಕೋ ಶಾರದಾ, ಮತ್ತೆ ಅಷ್ಟಲ್ಲ ಭಾವನವ್ರನ್ನ ಕಷ್ಟ ಕೊಡೋದು ಒಳ್ಳೇದಲ್ಲ, ಒಪ್ಕೋ, ಬಿರಿಯಾನಿ ತಿಂದು ಹೊರಟು ಹೋಗೋಣ ಅಂತ ಇದ್ದಾರಲ್ಲ, ಸರಿ ಅಂತ ಹೇಳು ಶಾರದಾ. ಸರಿ ಬಿಡಿ ಅಣ್ಣಯ್ಯ.
ಎಂದು ಶಾರದಾ ಕೂಡ ಒಪ್ಪಿಕೊಂಡಿದ್ದರಿಂದ ಆನಂದ ವರ್ಮ, ಪ್ರಸಾದ್ ಇಬ್ಬರು ಸಂತೋಷ ಪಡುತ್ತಾರೆ. ಇನ್ನು ಕಾರಿನಲ್ಲಿ ಮೂವರು ಮನೆಯಿಂದ ಹೊರಡುತ್ತಾರೆ. ಸಿಟಿಯಲ್ಲಿ ಒಳ್ಳೆ ಹೆಸರುಳ್ಳ ಪ್ರಮುಖ ಬಿರಿಯಾನಿ ಸೆಂಟರ್ ಅಲ್ಲಿ ಒಂದು ಟೇಬಲ್ ಹತ್ರ Anamika ಕೂತ್ಕೊಂಡು ಮೆನು ನೋಡ್ತಾ ಇರುವಾಗ ಅಲ್ಲಿಗೆ ಸರ್ವಿಸ್ ಬಾಯ್ ಬರ್ತಾನೆ. ಹೇಳಿ ಮೇಡಮ್, ಏನ್ ತಗೋತೀರಾ? ನನ್ ಡ್ರೈವರ್ ಗಂಡ ಬಂದ ಮೇಲೆ ಏನ್ ಬೇಕೋ ಹೇಳ್ತಾನೆ. Wait and see. Sure madam ಎಂದು ಸರ್ವಿಸ್ ಬಾಯ್ ಆ ಟೇಬಲ್ ಹತ್ರನೇ ನಿಂತಿರ್ತಾನೆ. ಮೆನು ನೋಡುತ್ತಾ ಅಲ್ಲಿ ಬರ್ತಾ ಇರುವ ಘಮ್ಮನ್ನುವ ಬಿರಿಯಾನಿ ವಾಸನೆಗೆ ಮತ್ತಷ್ಟು ಹಸಿವೆ ಆಗ್ತಾ ಇರುತ್ತೆ ಅನಾಮಿಕಂಗೆ. ಸ್ವಲ್ಪ అయిಷ್ಟದಿಂದ ಮುಖವಿಟ್ಟು, ಅಬ್ಬಾ, ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ ಬರೋದಕ್ಕೆ ನನ್ ಡ್ರೈವರ್ ಗಂಡಂಗೆ ಎಷ್ಟು ಟೈಮ್ ಬೇಕೋ ಏನೋ. ಈ ರೆಸ್ಟೋರೆಂಟ್ ಕೆಳಗೆ ಅಲ್ವಾ ಕಾರ್ ಪಾರ್ಕಿಂಗ್ ಅಂತ ಇರೋದು, 10 ನಿಮಿಷವಾದ್ರೂ ಇನ್ನೂ ಬಂದಿಲ್ಲ, ಏನೋ ನನ್ನ ಡ್ರೈವರ್ ಗಂಡನ ರೀತಿ ನನಗೆ ಹಿಡಿಸ್ಲಿಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ರಮೇಶ್ ಆ ಬಿರಿಯಾನಿ ಸೆಂಟರ್ ಮ್ಯಾನೇಜರ್ನ ಕರ್ಕೊಂಡು ಬರ್ತಾನೆ. ನೀವು ಹೇಳಿದ ಲಂಚ್ ಟೈಮ್ ತಿಂಡಿ ಪೋತಿ ಮೇಡಮ್ ಇವರೇನಾ ಎಂದು ಹೇಳುತ್ತಲೇ Anamika ಕೋಪದಿಂದ ನೋಡುತ್ತಾ ಹಲ್ಲು ಕಡಿತಾಳೆ. ರಮೇಶ್ ಅದನ್ನು ತಡೆಯಲಾರದೆ ಮೆನುವನ್ನ ಅಡ್ಡ ಇಟ್ಕೋತಾನೆ. ಮೇಡಮ್, ನಿಮ್ಮ ಗಂಡ ಅವರು ಹೇಳಿದ್ದಾರೆ, ನಾನು ಎಲ್ರನ್ನೂ ಕಳ್ಸಿದ್ದೀನಿ, ಯಾರು ಬರೋದಿಲ್ಲ. ನಮ್ಮ ಬಿರಿಯಾನಿ ಸೆಂಟರ್ ನಲ್ಲಿರುವ ಎಲ್ಲ ತರದ ತಿಂಡಿನ ನಿಮ್ ಮುಂದೆ ಇಡ್ತೀವಿ ಮೇಡಮ್, ನಿಮ್ಗೆ ಬೇಕಾದಷ್ಟು ತಿನ್ನಿ ಎಂದು ಹೇಳುತ್ತಲೇ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ರಮೇಶ್ ಮುಖದ ಮೇಲಿಂದ ಮೆನುವನ್ನ ತೆಗೆದು ನೋಡುತ್ತಾನೆ. ಇನ್ನು ಸರ್ವಿಸ್ ಬಾಯ್ ಎಲ್ಲ ತರದ ಫುಡ್ ತಗೊಂಡು ಬಂದು Anamika ಕೂತ್ಕೊಂಡ ದೊಡ್ಡ ಟೇಬಲ್ ಮುಂದೆ ಇಡ್ತಾನೆ. Anamika ಕ್ಷಣ ಕೂಡ ತಡ ಮಾಡದೆ ಅದೆಲ್ಲವನ್ನು ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಸರ್ವಿಸ್ ಬಾಯ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಅದನ್ನು ನೋಡಿ, ಏಯ್ ಸರ್ವಿಸ್ ಬಾಯ್, ನೀನ್ ಇಲ್ಲಿಂದ ಹೊರಟೋಗು, ನಾನ್ ನೋಡ್ಕೋತೀನಲ್ಲ ಎಂದು ರಮೇಶ್ ಹೇಳುತ್ತಾನೆ. ಅಲ್ಲಿಂದ ಸರ್ವಿಸ್ ಬಾಯ್ ಕೂಡ ಹೊರಟು ಹೋಗುತ್ತಾನೆ. Anamika, ಸ್ವಲ್ಪ ನಿಧಾನವಾಗಿ ತಿನ್ನು, ಈ ದಿನ ನಿನ್ನ ಲಂಚ್ ಟೈಮ್ ತಿಂಡಿಗೆ ಸರಿ ಹೋಗುವಷ್ಟು ಫುಡ್ ಇಲ್ಲಿದೆ, ನಾವೇನು ತಿನ್ನಲ್ಲ, ಇನ್ಯಾರು ಇಲ್ಲಿಗೆ ಬರಲ್ಲ, ಸರಿನಾ? ಲಂಚ್ ಟೈಮ್ 1 ಅವರ್ ಅಲ್ವಾ, ಈ 1 ಅವರ್ ನಿನ್ನ ಇಷ್ಟ. ಸುಮಾರಾಗಿ ಸಿಟಿಯಲ್ಲಿರುವ ಎಲ್ಲ ಬಿರಿಯಾನಿ ರೆಸ್ಟೋರೆಂಟ್ ಅನ್ನ ಕವರ್ ಮಾಡಿದೀವಿ, ನಾಳೆ ಬಗ್ಗೆ ಏನು ಅಂತ ಆಲೋಚಿಸ್ತಾ ಇದ್ದೀನಿ ಎಂದು ಹೇಳುತ್ತಾ ಇರುವಾಗ ಶಾರದಾ ಪ್ರಸಾದ್, ಆನಂದ್ ವರ್ಮಾ ಅವರು ಅಂದುಕೊಳ್ಳದೆ ಆ ರೆಸ್ಟೋರೆಂಟ್ ಒಳಗೆ ಬರ್ತಾರೆ. ಅಲ್ಲಿ ತಿಂಡಿ ಪೋತಿ ಅನಾಮಿಕಳನ್ನು ನೋಡಿ ಶಾಕ್ ಆಗುತ್ತಾರೆ. Anamika ಅವರನ್ನು ನೋಡಿ ಕೂಡ ತಿನ್ನೋದನ್ನ ನಿಲ್ಸೋದಿಲ್ಲ, ತಿಂತಾನೆ ನಿಂತ್ಕೋತಾಳೆ. ರಮೇಶ್ ತಂದೆ ತಾಯಿಯನ್ನ ನೋಡ್ತಾನೆ. ಎದುರಿಗೆ ತಂದೆ ತಾಯಿ ಇದ್ದ ಹಾಗೆ ಕಾಣಿಸಿದ್ದ ಹೊರತಿಗೆ ಅಯೋಮಯವಾಗಿ ಹೋಗ್ತಾನೆ. ಅಮ್ಮ, ನೀವು ಮನೆಗೆ ಹೋಗಿ, ನಾನು ಬಂದ ಮೇಲೆ ನಿಮ್ಗೆ ವಿಷಯ ಹೇಳ್ತೀನಲ್ಲ ಎಂದು ಹೇಳುತ್ತಲೇ ಕೋಪದಿಂದ ಅಲ್ಲಿಂದ ಕಾರಿನಲ್ಲಿ ಆನಂದ್ ವರ್ಮನ ಮನೆಗೆ ಬರುತ್ತಾರೆ ಶಾರದಾ ಪ್ರಸಾದರು. Anamika ಲಂಚ್ ಟೈಮ್ ಆಗುವವರೆಗೂ ತಿನ್ನುತ್ತಾಳೆ, ಹೊಟ್ಟೆ ತುಂಬುತ್ತದೆ. ಸಂಭ್ರಮದಿಂದ ಹೀಗಂತಾಳೆ, ರಾಮ್, ಈ ದಿನಕ್ಕೆ ನನ್ನ ಲಂಚ್ ಟೈಮ್ ತಿಂಡಿ ಪೋತಿ ಹಸುವೆ ಮುಗಿದಿದೆ, ಇನ್ನು ನಾಳೆ ಬಗ್ಗೆ ಆಲೋಚಿಸು ಬಾ. ಹಾಗೆ Anamika ಎಂದು ಮ್ಯಾನೇಜರ್ಗೆ ದುಡ್ಡು ಕೊಟ್ಟು ಅನಾಮಿಕಳನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಟು ಹೋಗುತ್ತಾನೆ. ಮನೆ ಹತ್ರ ಆನಂದ ವರ್ಮ ಅನಾಮಿಕಳಿಗಿರುವ ಈ ಆಸಕ್ತಿಕರವಾದ ಲಂಚ್ ಟೈಮ್ ತಿಂಡಿ ಪೋತುತನ ಬಗ್ಗೆ ಹೇಳಿ ಶಾರದಾ ಪ್ರಸಾದಂಗೆ ವಿವರವಾಗಿ ಹೇಳ್ತಾನೆ. ಶಾರದಾ ಪ್ರಸಾದ್ ಇಬ್ಬರು ಅರ್ಥ ಮಾಡ್ಕೋತಾರೆ. ಅನಾಮಿಕಳೇ ತಮ್ಮ ಮನೆ ಸೊಸೆ ಅಂತ ಒಪ್ಕೋತಾರೆ. ಆನಂದ್ ವರ್ಮ ಅಂದುಕೊಂಡ ಹಾಗೆ ಶಾರದಾ ಪ್ರಸಾದರು ಅನಾಮಿಕಳನ್ನು ಅಪಾರ್ಥ ಮಾಡಿಕೊಳ್ಳಲಿಲ್ಲ, ಒಂದಾಗಿ ಬೆರೆಯುತ್ತಾರೆ. ಹಾಗೆ ಲಂಚ್ ಟೈಮ್ ಸೊಸೆಯ ತಿಂಡಿ ಪೋತಿತನದ ಜೀವನ ಹಾಯಾಗಿ ಸಾಗ್ತಾ ಇರುತ್ತೆ.